ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಸೇರಿದ್ರೂ ಕೂಡ ನಟ ದರ್ಶನ್ನ ದರ್ಪ ಇನ್ನೂ ಕೂಡ ಕಡಿಮೆಯಾಗಿಲ್ಲ. ಜೈಲಿನಲ್ಲಿದ್ರೂ ಕಡಿಮೆಯಾಗದ ನಟ ದರ್ಶನ್ ದರ್ಪ. ಜೈಲಿನಲ್ಲಿ ಮತ್ತೆ ಹಳೆಯ ಚಾಳಿಯನ್ನ ಮುಂದುವರಿಸಿರುವಂತಹ ದಾಸ. ದರ್ಶನ್ ನೀಡ್ತಿರುವಂತಹ ಚಿತ್ರಹಿಂಸೆಗೆ ಸಹ ಕೈದಿಗಳು ವಿಲವಿಲ ಅಂತಿದ್ದಾರೆ. ದರ್ಶನ್ ಇರುವ ಸೆಲ್ನಲ್ಲೇ ಇದ್ದಾರೆ ಐವರು ಆರೋಪಿಗಳು. ಅನುಕುಮಾರ್, ಪ್ರದೋಷ್, ಜಗ್ಗ, ಲಕ್ಷ್ಮಣ್, ನಾಗರಾಜ್. ಸಹಜವಾಗಿ ಇದ್ದ ನಟ ದರ್ಶನ್ ವರ್ತನೆಯಲ್ಲಿ ಈಗ ಬದಲಾವಣೆಗಳು ಕಾಣಿಸ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗ ಪರಪ್ಪನ ಅಗ್ರಹಾರ ಸೇರಿರುವಂತಹ ನಟ ದರ್ಶನ್ ದರ್ಪ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಹೊರತು ಎಲ್ಲೂ ಕೂಡ ಕಡಿಮೆ ಆಗ್ತಾ ಇದೆ. ಕಡಿಮೆ ಆಗ್ತಾ ಇರೋದು ಈಗ ಕಾಣಿಸ್ತಾ ಇಲ್ಲ. ಇಲ್ಲಿ ಜೈಲಿನಲ್ಲಿ ಮತ್ತೆ ಹಳೆ ಚಾಳಿಯನ್ನ ಏನು ದರ್ಶನ್ ಅವರು ಮುಂದುವರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗ ದರ್ಶನ್ ನೀಡ್ತಾ ಇರುವಂತಹ ಚಿತ್ರಹಿಂಸೆಗೆ ಅವರೊಂದಿಗೆ ಇರುವಂತಹ ಸಹ ಕೈದಿಗಳು ಒದ್ದಾಡ್ತಾ ಇದ್ದಾರೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಈಗ ದರ್ಶನ್ ಇರುವಂತ ಸೆಲ್ನಲ್ಲಿ ಐವರು ಆರೋಪಿಗಳು ಒಟ್ಟಾಗಿ ಇರುವಂತದ್ದು ಅನುಕುಮಾರ್, ಪ್ರದೋಷ್, ಜಗ್ಗ, ಲಕ್ಷ್ಮಣ್, ನಾಗರಾಜ್. ಈಗ ಇವರಷ್ಟೂ ಜನಕ್ಕೆ ಇವರು ಕಾಟ ಕೊಡ್ತಿದ್ದಾರೆ, ಕಿರುಕುಳ ಕೊಡ್ತಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಇಲ್ಲಿವರೆಗೂ ಸಹಜವಾಗಿ ಇದ್ದ ನಟ ದರ್ಶನ್ ವರ್ತನೆಯಲ್ಲಿ ಈಗ ಬದಲಾವಣೆಗಳು ಕಾಣಿಸ್ತಾ ಇದೆ. ಸೆಲ್ನಲ್ಲಿ ಮಲಗಿದ್ದವರನ್ನ ಕಾಲಲ್ಲಿ ಒದ್ದು ಎಬ್ಬಿಸಿದ್ದ ದರ್ಶನ್, ಎದ್ದೇಳ್ರೋ ಬೇಗ ಎಂದು ಅವಾಚ್ಯವಾಗಿ ಬೈದಿರುವಂತ ಆರೋಪಿ ದರ್ಶನ್. ನಾಗರಾಜ್ ಬಿಟ್ಟು ಉಳಿದವರಿಗೆ ಮಾನಸಿಕ ಮತ್ತು ದೈಹಿಕ ಹಿಂಸೆ ನೀಡಿರುವಂತದ್ದು ಕೇಳಿ ಬರ್ತಾ ಇದೆ. ದರ್ಶನ್ ಇರುವ ಸೆಲ್ನಲ್ಲಿ ನಡೆದಿತ್ತು ದೊಡ್ಡ ಜಗಳ. ಎರಡು ದಿನಗಳ ಹಿಂದೆ ಜಗ್ಗ ಮತ್ತು ದರ್ಶನ್ ನಡುವೆ ಕದನವಾಗಿತ್ತು. ಜಗಳ ಜೋರಾಗ್ತಾ ಇದ್ದಂತೆ ಜೈಲಾಧಿಕಾರಿಗಳು ಜಗಳವನ್ನ ಬಿಡಿಸಿದ್ದಾರೆ. ದರ್ಶನ್ ಟಾರ್ಚರ್ಗೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಹೇಳಿ ಮನವಿ ಮಾಡಲಾಗ್ತಾ ಇದೆ. ಆರೋಪಿ ಅನುಕುಮಾರ್ ಮತ್ತು ಜಗದೀಶ್ ಇಬ್ಬರಿಂದಲೂ ಮನವಿ ಮಾಡಲಾಗ್ತಾ ಇರುವಂತದ್ದು. ತಮ್ಮನ್ನ ಚಿತ್ರದುರ್ಗ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಹೇಳಿ ಇವರಿಬ್ಬರು ಕೂಡ ಈಗ ಮನವಿ ಮಾಡ್ತಾ ಇದ್ದಾರೆ. ಇಷ್ಟು ದಿನಗಳವರೆಗೆ ಸಹಜವಾಗಿ ವರ್ತಿಸ್ತಾ ಇದ್ದಂತಹ ನಟ ದರ್ಶನ್ ಈ ರೀತಿಯಾಗಿ ವಿಚಿತ್ರವಾಗಿ ಬದಲಾವಣೆ ಮಾಡಿಕೊಂಡಿದ್ದಾರೆ. ಸೆಲ್ನಲ್ಲಿ ಮಲಗಿದ್ದವರಿಗೆ ಕಾಲಿನಲ್ಲಿ ಒದ್ದು ಎಬ್ಬಿಸಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಎದ್ದೇಳ್ರೋ ಬೇಗ ಅಂತ ಹೇಳಿ ಅವಾಚ್ಯ ಪದಗಳಿಂದ ಬೈದು ಅವರನ್ನ ಎಬ್ಬಿಸ್ತಿದ್ದಾರೆ, ಈ ರೀತಿಯಾಗಿ ವರ್ತಿಸ್ತಿದ್ದಾರೆ ಅಂತ ಹೇಳಿ ಕೇಳಿ ಬರ್ತಾ ಇರುವಂತದ್ದು. ನಾಗರಾಜ್ ಬಿಟ್ಟು ಉಳಿದವರಿಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಹಿಂಸೆ ನೀಡುತ್ತಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ದರ್ಶನ್ ನೀಡಲಿದ್ದಾರೆ. ದರ್ಶನ್, ಈ ರೀತಿಯಾಗಿ ಆರೋಪಿ ದರ್ಶನ್ ವಿರುದ್ಧ ಈ ರೀತಿಯಾಗಿ ಆರೋಪ ಕೇಳಿ ಬರ್ತಾ ಇದೆ. ಅಲ್ಲಿ ಅವರೊಂದಿಗೆ ಇರುವಂತ ಸಹ ಕೈದಿಗಳಿಗೆ ಇವರು ಚಿತ್ರಹಿಂಸೆ ನೀಡ್ತಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಇದರ ಬಗ್ಗೆ ಏನಿದೆ ಮಾಹಿತಿ?
ಸುನೀತಿ, ಖಂಡಿತವಾಗಿ ಏನಂತಂದ್ರೆ ಈ ಪ್ರಕರಣದ ಅಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನ್ ದರ್ಶನ್ ಏಟು ಆರೋಪಿಯಾಗಿ ಪರಪ್ಪನ ಅಗ್ರಹಾರದ ಸೆರೆವಾಸದಲ್ಲಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಏನು ಸುಮಾರು ಹದಿನೇಳು ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿತ್ತು. ಆದ್ರೆ ಈಗ ದರ್ಶನ್ ಯಾರ ಜೊತೆ ಗಲಾಟೆ ಮಾಡ್ತಾ ಇದ್ದಾರೋ ಅವರೆಲ್ಲರೂ ಸಹ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎಲ್ಲೋ ಎಲ್ಲ ಒಂದ್ ಕಡೆ ಭಾಗಿಯಾಗಿದ್ದವರು ಮತ್ತೆ ದರ್ಶನ್ ಅವ್ರ ಜೊತೆಯಲ್ಲಿ ಕೊಲೆ ಆದಂತ ಸಂದರ್ಭದಲ್ಲೂ ಸಹ ಇವ್ರೇನೋ ಐದ್ ಐವರು ಆರೋಪಿಗಳೇನಾದ್ರೆ ಅವರೆಲ್ಲರೂ ಸಹ ಜೊತೆಲಿದ್ದವರು. ಅದ್ರಲ್ಲೂ ಅನುಕುಮಾರ್ ಅಂತಕ್ಕಂಥವ್ರು ಪ್ರಮುಖವಾಗಿ ಈತನ ಬಗ್ಗೆ ಹೇಳೋದಾದ್ರೆ, ಯಾಕಂತಂದ್ರೆ ಈತನ ಮೇಲೆ ಈಗ ಸಾಕಷ್ಟು ಹಲ್ಲೆ ಆಗಿರ್ತಕ್ಕಂಥ ಮತ್ತು ಈತನ ಈಗ ಬೇರೆ ಒಂದು ಜೈಲ್ಗೆ ಶಿಫ್ಟ್ ಮಾಡಿ ಅಂತಕ್ಕಂಥ ಒಂದಷ್ಟು ಮಾತುಗಳನ್ನ ಹೇಳ್ತಾ ಇರೋದು. ಯಾಕಂತಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪ್ರಮುಖವಾಗಿ ಒಂದು ಪಾತ್ರ ಯಾರು ಇರ್ತದೆ, ಅನುಕುಮಾರ್. ಅನುಕು ಅನುಕುಮಾರ್ ಯಾರು ಅಂತಂದ್ರೆ ಚಿತ್ರದುರ್ಗದ ದರ್ಶನ್ ಅಭಿಮಾನಿ ಅಭಿಮಾನಿ ಸಂಘದ ಅಧ್ಯಕ್ಷರಾಗಿ ಅನುಕುಮಾರ್ ಇರ್ತಾರೆ. ಈತನೇ ಏನದು ರೇಣುಕಾಸ್ವಾಮಿಯ ಸಂಪೂರ್ಣವಾದ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದ, ಮತ್ತೆ ಎಲ್ಲೆಲ್ಲಿ ಏನು ರೇಣುಕಾಸ್ವಾಮಿ ಹೋಗ್ತಾ ಇದೆ ಮತ್ತೆ ಯಾವ ಯಾವ ಟೈಮಲ್ಲಿ ಸಿಗ್ತಾನೆ ಅಂತಕ್ಕಂಥ ಪ್ರತಿಯೊಂದು ಮಾಹಿತಿಯನ್ನು ಸಹ ಏನು ಅನುಕುಮಾರ್ ಕಲೆ ಹಾಕಿರ್ತಾನೆ. ಮತ್ತೆ ರೇಣುಕಾಸ್ವಾಮಿ ಕಿಡ್ನಾಪ್ ಅನ್ನು ಮಾಡುವಂತ ಸಂದರ್ಭದಲ್ಲಿ ಸಹ ಅನುಕುಮಾರ್ ಭಾಗಿಯಾಗಿರ್ತಾನೆ. ಆದ್ರೆ ಇದ್ರ ಜೊತೆಯಲ್ಲೇ ಈಗ ನಾಗರಾಜ್ ಇರ್ಬೋದು, ಲಕ್ಷ್ಮಣ್ ಇರ್ಬೋದು, ಮತ್ತೆ ಪ್ರದೋಷ್ ಇವರು ಸಹ ಒಂದು ಕೊಲೆಯಲ್ಲಿ ಸಹ ಭಾಗಿಯಾಗ್ತಾರೆ. ಅದಲ್ಲ ಅನುಕುಮಾರ್ ಸಹ ಒಬ್ಬ. ಆದ್ರೆ ಈಗ ದರ್ಶನ್ ಇವ್ರ ಮೇಲೇನೆ ಒಂದು ಹಲ್ಲೆಯನ್ನ ಮಾಡ್ತಾ ಇರ್ತಕ್ಕಂಥ ಮತ್ತೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾ ಇರ್ತಕ್ಕಂಥ ಇದ್ರಲ್ಲಿ ಪ್ರಮುಖವಾಗಿ ದರ್ಶನ್ ಅವ್ರಿಗೆ ಬೇಲ್ ಕೊಡ್ಸೋದಕ್ಕೆ ವಕೀಲರು ಸಹ ಇದ್ದಾರೆ. ಆದ್ರೆ ನಾಗರಾಜ್ ಮತ್ತೆ ಅನುಕುಮಾರ್ ಇವ್ರೇನಿದ್ದಾರೆ ಇವರೆಲ್ಲ ಆರ್ಥಿಕವಾಗಿ ಸ್ವಲ್ಪ ಸಂಕಷ್ಟದಲ್ಲಿ ಇರೋದ್ರಿಂದ ಯಾವುದೇ ರೀತಿಯಾಗಿ ಒಬ್ಬ ಲಾಯರ್ ಅನ್ನು ಸಹ ಅರೇಂಜ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗಿದೆ. ಹಾಗಾಗಿ ಲಾಯರ್ ಸಿಗದೆ ಇರ್ತಕ್ಕಂಥ ಇವ್ರದ ತಲೆನೋವು. ಆದ್ರೆ ದರ್ಶನ್ ಅವ್ರು ಒಳಗಡೆ ಅವ್ರು ಬಳಸ್ತಕ್ಕಂಥ ಶೌಚಾಲಯ ಇರ್ಬೋದು ಮತ್ತೆ ಮಲ್ಕೊಳ್ಳೋಂಥ ಜಾಗ ಇರ್ಬೋದು, ಈ ಸ್ಥಳದಲ್ಲಿ ಯಾರು ಸಹ ಕುತ್ಕೋಬಾರ್ದು ಮತ್ತೆ ಯಾವುದೇ ಕಾರಣಕ್ಕೂ ಅದು ಆ ದರ್ಶನ್ ಏನ್ ಬಳಸ್ತಾರೆ ಆ ವಸ್ತುಗಳನ್ನು ಬಳಸೋ ಹಾಗಿಲ್ಲ ಅಂತಕ್ಕಂಥ ಸಾಕಷ್ಟು ವಿಚಾರಕ್ಕೆ ಈ ಹಿಂದೆನೂ ಸಹ ಗಲಾಟೆ ಆಗಿತ್ತು. ಕಳೆದ ಎರಡು ದಿನ ಹಿಂದೆನೂ ಜಗ್ಗ ಮತ್ತೆ ಆ ಏನು ಅನು ಅನುಕುಮಾರ್ ಜೊತೆ ನಡುವೆ ಒಂದಷ್ಟು ಜಗ ಜಗಳ ಆಗಿತ್ತು. ಈ ಸಂದರ್ಭದಲ್ಲಿ ಅಲ್ಲಿನ ಜೈದ ಜೈಲಾಧಿಕಾರಿಗಳು ಸಹ ಬಿಡಿಸಿ ಆತನನ್ನ ದೂರ ಇಡುವಂತ ಪ್ರಯತ್ನ ಪಡ್ತಾರೆ. ಆದ್ರೆ ಈ ಹಿಂದೆ ದರ್ಶನ್ ನೋಡ್ತಾ ಇರ್ಬೋದು, ದರ್ಶನ್ ಅವರು ಹಿಂದೆ ಒಂದಷ್ಟು ಖಾಸಗಿ ಕಾರ್ಯಕ್ರಮಗಳಲ್ಲಿ ಹೇಳ್ತಾ ಇದ್ರು, ನಾನು ಒಳ್ಳೆ ಮನುಷ್ಯ ಅಲ್ಲ, ನಾನು ತುಂಬಾ ಕೆಟ್ಟ ಮನುಷ್ಯ ಅಂತಕ್ಕಂಥ ಸಹ ಹೇಳ್ಕೊಂಡ್ ಬರ್ತಾ ಇದ್ರು. ಅದೇ ರೀತಿಯಾಗಿ ಏನ್ ದರ್ಶನ್ ಅವರ ಜೊತೆಯಲ್ಲಿ ಯಾರೆಲ್ಲ ರೇಣುಕಾ ಸ್ವಾಮಿಯನ್ನು ಕೊಲೆ ಮಾಡಿದ್ರು ಈಗ ಅವರ ಮೇಲೇನೆ ತಿರುಗಿ ಬಿದ್ದಿರ್ತಕ್ಕಂಥದ್ದು. ಮತ್ತೆ ಅಲ್ಲಿ ಈಗಾಗಲೇ ಏನು ದರ್ಶನ್ ಅವ್ರ ಜೊತೆ ಒಂದಷ್ಟು ಜನ ಏನಿದ್ದಾರೆ ಅಂದ್ರೆ ಆರೋಪಿಗಳು, ಇವ್ರೀಗ ಬೇರೆ ಒಂದ್ ಕಡೆ ಮನವಿಯನ್ನು ಮಾಡ್ತಾ ಇರ್ತಕ್ಕ. ಈ ಹಿಂದೆನೂ ಸಹ ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲ್ ಜೈಲಿಗೆ ಶಿಫ್ಟ್ ಮಾಡಿದ್ರು. ಆ ಸಂದರ್ಭದಲ್ಲೂ ಏನು ಇನ್ನು ಉಳಿದ ಆರೋಪಿಗಳೆಲ್ಲ ಪರಪ್ಪನ ಅಗ್ರದ ಅಗ್ರಹಾರದಲ್ಲಿ ಇದ್ರು. ಅದೇ ರೀತಿಯಾಗಿ ಈ ದರ್ಶನ್ ಅವ್ರನ್ನ ಈಗ ಚಿತ್ರದುರ್ಗ ಜೈಲಿಗೆ ಶಿಫ್ಟ್ ಮಾಡಿ ಅಂತಕ್ಕಂತ ಅವರು ಏನೋ ಒಂದಷ್ಟು ಬೇಡಿಕೆಯನ್ನ ಈಗ ಅನುಕುಮಾರ್ ಇರ್ಬೋದು ಮತ್ತೆ ಜಗ್ಗ ಇವ್ ಮತ್ತೆ ಲಕ್ಷ್ಮಣ್ ಇವ್ರ ಮೂವರು ಸಹ ಮಾಡ್ತಾ ಇರ್ತಕ್ಕಂಥ, ಮತ್ತೆ ಇನ್ನು ಪ್ರದೇಶ್ ಪ್ರದೋಷ್ ಮತ್ತೆ ನಾಗರಾಜ್ ಇವರಿಬ್ಬರಿಗೂ ಸಹ ಯಾವುದೇ ರೀತಿಯಾದಂತ ಅಲ್ಲೇ ಇರ್ಬೋದು ಮತ್ತು ದೈಹಿಕವಾಗಿ ಹಿಂಸೆಯನ್ನು ಕೊಡ್ತಾ ಇರ್ತಕ್ಕಂಥ ಒಂದು ಮಾಹಿತಿ ಇಲ್ಲ. ಯಾಕಂತಂದ್ರೆ ಇವರಿಬ್ರು ದರ್ಶನ್ ತುಂಬಾ ಬೇಕಾದವರು, ಹಾಗಾಗಿ ಇವ್ರ ಮೇಲೆ ಯಾವುದೇ ರೀತಿಯಾದಂತ ಯಾವುದೇ ರೀತಿ ಅಲ್ಲ ಮತ್ತೆ ಮಾನಸಿಕವಾಗಿ ಯಾವುದೇ ರೀತಿಯಂತ ಕಿರುಕುಳವನ್ನು ನೀಡಿಲ್ಲ.
ಓಕೆ,
ಆದ್ರೆ ಇವೆಲ್ಲ ಒಂದ್ ಕಡೆ ನೋಡ್.
ಧನ್ಯವಾದಗಳು ದರ್ಶನ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಇದಾಗಿತ್ತು ಹೊತ್ತಿನ ಸುದ್ದಿ. ನೋಡ್ತಾ ಇರಿ janataatv, ಸದಾ ಜನಪರ.